ಎಲ್ಲ ಜೀವನ ಸಂಬಂಧಿ ಸಮಸ್ಯೆಗಳಿಗೆ ಕೇವಲ 9ರಿಂದ 180 ದಿನಗಳಲ್ಲಿ ಪರಿಹಾರ ಮಾನವ ಗುರುವಿನ Saralvaastu ಮಾರ್ಗದರ್ಶನ.
ಸ್ವಲ್ಪ ವ್ಯಾಪಾರ ಸ್ವಲ್ಪ ಕಷ್ಟವೇ, ತೊಂದರೆನೇ ಇತ್ತು. ನಾವು ಎಷ್ಟೇ ಬಂಡವಾಳ ಹಾಕಿದ್ರು ಕೂಡ ಬಂಡವಾಳ ಖಾಲಿ ಆಗ್ತಾಯಿತ್ತು, ಕಾಸು ಮಾತ್ರ ಉಳಿತಾಯ ಆಗ್ತಿರ್ಲಿಲ್ಲ. ಅದು ಎಲ್ಲೋ ಹೋಗುತ್ತೆ ಏನಂತ ಗೊತ್ತಾಗ್ತಿರ್ಲಿಲ್ಲ. Saralvaastu ಮಾಡಿದ ನಂತರ ಗುರುಜಿಯವರು ಹೇಳಿದಂಥ ದಿಕ್ಕುಗಳಲ್ಲಿ ಕೂಡ ನಾವು ಕೂತ್ಕೊಂಡು ವ್ಯಾಪಾರ ಮಾಡ್ತಾಯಿದ್ವು. ಈ ವ್ಯಾಪಾರದಲ್ಲಿ ಸ್ವಲ್ಪ ಹಣಕಾಸುಗಳು ಉಳ್ಕೊಂಡಿದೆ, ಉಳಿತಾಯ ಆಗ್ತಾ ಇದೆ. ಸ್ವಲ್ಪ ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ. ಸಣ್ಣ ಪುಟ್ಟ ಜಗಳಗಳಲ್ಲಿ ಕೂಡ ದೊಡ್ಡದಾಗಿ ಅದು ಪರಿಣಾಮ ತಗೊಂಡು ನಮಗೆ ತುಂಬ ನೆಮ್ಮದಿನ ಕೆಡಿಸಿ ನಮ್ಮದು ಬಾಳಾಟದಲ್ಲಿ ತುಂಬ ತೊಂದರೆ, ಯಾವುದು ನೆಮ್ಮದಿ ಸರಿಯಾಗಿ ಇರ್ತಿರ್ಲಿಲ್ಲ, ಮಲಗಿದ್ರೆ ನಿದ್ರೆ ಬರ್ತಿರ್ಲಿಲ್ಲ, ಯೋಚನೆಗಳು ಕೆಲವಾರು ಸಮಸ್ಯೆಗಳು ನಡೀತಾ ಇತ್ತು. ಅದು ಈಗ Saralvaastu ಮಾಡಿದ ನಂತರ ಆ ಜಗಳಗಳು ಕಮ್ಮಿಯಾಗಿದೆ. ನನ್ನ ಮನೆಗೆ ಮತ್ತು ನಮ್ಮ ಮಕ್ಕಳಿಗೆ ನಮಗೆ ನೆಮ್ಮದಿ ಸಿಕ್ಕಿದೆ, ಒಳ್ಳೆ ಅನುಕೂಲ ಆಗಿದೆ, ಯಾವುದೇ ಹಣಕಾಸು ತೊಂದರೆ ಇಲ್ಲ, ಚೆನ್ನಾಗಿದ್ದೀವಿ. ಇದನ್ನು ಮಾಡಿಸ್ಕೊಟ್ಟಂಥ ಚಂದ್ರಶೇಖರ್ ಗುರುಜಿಯವರಿಗೆ ನನ್ನ ಪೂರ್ವ ಧನ್ಯವಾದಗಳು. ನಮಸ್ಕಾರ.